Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದಿದ್ದೆ, ಶುಕ್ರವಾರ ಅಲ್ವಾ, ಶ್ರಾವಣ ಮಾಸ, ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗೀತು, ಸ್ನಾನ ಪೂಜೆ ಕೂಡ ಆಯಿತು. ಹಾಗೆ ನಮ್ಮ ಮನೆ ಹತ್ರ ಇಲ್ಲಿ ಚೌಡಮ್ಮನ ದೇವಸ್ಥಾನ ಐತಿ, ಅಲ್ಲಿ ಕೂಡ ಹೋಗಿ ಬಂದೆ ನಾನು. ಇವಾಗ ನಾನು ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಮಮ್ಮಿ ಮನೆಯಲ್ಲಿ ಇವತ್ತು ಮನೆ ದೇವ್ರದ್ದು ಪಾಲ್ಕಿ ಬರುತ್ತೆ, ಮನೆ ದೇವ್ರ ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಅಲ್ಲೇ ಮನೆಯಲ್ಲೇ ಅಡುಗೆ ಎಲ್ಲ ಮಾಡ್ತೀವಿ. ಹಾಗಾಗಿ ನಾನು ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ ಇವತ್ತು. ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಮ್ಮ ಮಮ್ಮಿ ಮನೇಲಿ ಪೂಜೆ ಆಗಿದ್ದು, ಯಾವ ಥರ ಪೂಜೆ ಮಾಡಿದ್ವಿ, ಏನೆಲ್ಲ ಅಡುಗೆ ಮಾಡಿದ್ವಿ, ಪ್ರತಿಯೊಂದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬರ್ರಿ ಇವಾಗ ನಮ್ಮ ಮಮ್ಮಿ ಮನೆಗೆ ಹೋಗಿ ಬರೋಣ. ನೋಡಿರಿ, ನಮ್ಮ ಮಮ್ಮಿ ಮನೆಗೆ ಬಂದೆ ನಾನು. ನಮ್ಮ ಮಮ್ಮಿ ಮನೆಯಲ್ಲಿ ಎಲ್ಲ ಅಡುಗೆ ಮಾಡಕತ್ತವ. ಈಗ ರಾತ್ರಿ ದೇವರು ಬರುತ್ತೆ ಪಾಲ್ಕಿ ಬಸವಣ್ಣಂದು. ಹಾಗಾಗಿ ನಾವು ಬೆಳಗಿಂದನೇ ಎಲ್ಲ ಅಡುಗೆ ಮಾಡತ್ತೇವೆ. ಯಾಕಂದರೆ ಎಲ್ಲ ಜನರಿಗೂ ಹೇಳಿರ್ತೀವಿ, ನಮ್ಮ ರಿಲೇಷನ್ ಎಲ್ಲ ಬರ್ತಾರೆ. ಹಾಗಾಗಿ ನಾವು ಅಡುಗೆ ಮನೆಯಲ್ಲೇ ಮಾಡತ್ತೀವಿ. ನಮ್ಮೆಲ್ಲ ನಮ್ಮ ಚಿಕ್ಕಮ್ಮ ಇವರು ನೋಡಿರಿ, ನಮ್ಮ ಚಿಕ್ಕಮ್ಮರು ಇಬ್ಬರು ಇವರು. ಹಾಗೆ ನಾವು ಇವ್ರು ನಮ್ಮ ತಂಗಿ. ನೋಡಿರಿ, ಮನೆಯಲ್ಲೇ ನಾವು ಅಡುಗೆನ ಮಾಡಾಕತ್ತೇವಿ. ನೋಡಿರಿ, ಸಾಂಬಾರು ರೆಡಿ ಆಗೈತಿ. ಎಲ್ಲರೂ ಸೇರಿ ನಾವು ಮನೆಯಲ್ಲೇ ನೋಡಿರಿ ಅಡುಗೆ ಮಾಡಾಕತ್ತೇವಿ. ತುಂಬ ಚೆನ್ನಾಗಿ ಆಕತಿ ಬಸವಣ್ಣನ ಪಾಲ್ಕಿ. ನಮ್ಮ ಮಮ್ಮಿ ಮನೆ ಇದು. ನೋಡಿರಿ, ನಾನು ಕುತ್ಕೊಂಡು ಎಲ್ಲನೂ ಹೆಚ್ಚಿಕೊಟ್ಟೆ. ನಮ್ಮ ಮಮ್ಮಿಯವರೆಲ್ಲ ಅಡುಗೆ ಮಾಡಾಕತ್ತಾರೆ ನೋಡಿರಿ. ಅಡುಗೆ ಕೂಡ ಎಲ್ಲ ಮಾಡಿದ್ವಿ ನೋಡಿರಿ, ಎಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಮಾಡಿದ್ವಿ ನೋಡಿರಿ. ಕೇಸರಿ ಭಾತು ಮಾಡಿದ್ವಿ, ಹಾಗೆ ಹೀರೆಕಾಯಿ ಪಲ್ಯ ಮಾಡಿದ್ವಿ ನೋಡಿರಿ, ಸಾಂಬಾರು ಮಾಡಿದ್ವಿ, ರೈಸು ಎಲ್ಲ ಮನೆಯಲ್ಲೇ ಮಾಡಿದ್ದು ನಾವು. ಹಾಗೆ ಇನ್ನು ಕೋಸಂಬರಿ ಮಾಡಬೇಕು, ಹಪ್ಪಳ ಕರಿಬೇಕು, ಅವನು ಕೂಡ ಮಾಡ್ಬೇಕು ಇನ್ನು. ನೋಡಿರಿ, ಎಲ್ಲನೂ ನಮ್ಮ ಚಿಕ್ಕಮ್ಮರು ನಾವೆಲ್ಲ ಸೇರಿ ಮನೆಯಲ್ಲೇ ಅಡುಗೆ ಮಾಡಿದ್ವಿ. ಸಾಯಂಕಾಲ ಏಳು ಗಂಟೆಗೆ ಮನೆ ದೇವರು ಪಾಲ್ಕಿ ಬರುತ್ತೆ. ರೊಟ್ಟಿ ಕೂಡ ಮೊದಲೇ ಮಾಡಿಟ್ಟಿದ್ವಿ ನೋಡಿರಿ. ನೋಡಿರಿ, ರೊಟ್ಟಿ ಕೂಡ ಮೊದಲೇ ಮಾಡಿಟ್ಟಿದ್ವಿ ರೊಟ್ಟಿನ. ನೋಡಿರಿ, ಇವಾಗ ನಾವು ಪಾಲ್ಕಿ ಬಂತು ಅಂತ ಫೋನ್ ಮಾಡಿದರು, ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲೇ ನಮ್ಮ ಮಮ್ಮಿ ಮನೆ ಏರಿಯಾದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಐತಿ. ಅಲ್ಲಿಂದ ಪಾಲ್ಕಿ ಮೆರವಣಿಗೆ ಮಾಡ್ಕೊತ ನಮ್ಮ ಮನೆಗೆ ಬರುತ್ತೆ, ಮಮ್ಮಿ ಮನೆಗೆ ಬರುತ್ತೆ. ನೋಡಿರಿ, ಇದೇ ಬಂದಿದ್ದಾರೆ ಪಾಲ್ಕಿ ಸ್ವಾಮಿಯವ್ರು. ನೋಡಿರಿ, ಪೂಜೆ ಮಾಡಾಕತ್ತಾರೆ. ನಾವು ಕೂಡ ಎಲ್ಲರೂ ಹೋದ್ವಿ. ಹೆಣ್ಮಕ್ಳು ಆರತಿ ತೊಗೊಂಡು ಹೋಗ್ಬೇಕಿತ್ತು. ಆರತಿ ತೊಗೊಂಡು ಎಲ್ಲ ಹೆಣ್ಮಕ್ಳು ನಾವು ಹೋದ್ವಿ ದೇವಸ್ಥಾನಕ್ಕೆ. ಊರಿಂದ ಎಲ್ಲ ಬಂದಿದ್ದರು ನಮ್ಮ ಚಿಕ್ಕಮ್ಮರು, ನಮ್ಮ ರಿಲೇಷನ್ ಎಲ್ಲರೂ ನೋಡಿರಿ, ನಮ್ಮ ಅಣ್ಣರು, ನಮ್ಮ ಕಾಕರು ಪ್ರತಿಯೊಬ್ಬರು ಊರಿಂದ ಬಂದಿದ್ದರು. ದೇವಸ್ಥಾನಕ್ಕೆ ಹೋದ್ವಿ. ಆರತಿ ತೊಗೊಂಡು ನೋಡಿರಿ ಸ್ವಾಮಿಯರು ಪೂಜೆ ಮಾಡಾಕತ್ತಾರ.
ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರಿಯತಾಂ ದೇವತಾಭ್ಯೋ ನಮೋ ನಮಃ.
ಆಯ್ತು,
ಪೂಜೆ ಎಲ್ಲ
ಧೂಪಮಾಘ್ರಾಪಯಾಮಿ.
ಏ ಅವ್ರು ನಮ್ಮೂರು ಬಸವಣ್ಣ ನಡ್ಕೊಂತಾರ ಅವ್ರೆ.
ಮಾಡಿದ್ರು ನೋಡಿರಿ ಎಲ್ಲ ಹೆಣ್ಮಕ್ಳು. ಆರತಿ ಕೂಡ ಮಾಡಿದ್ವಿ. ಪೂಜೆ ಎಲ್ಲ ಆಯಿತು.
ಇವಾಗ ಬಸವಣ್ಣನ ಪಾಲ್ಕಿ ಮನೆಗೆ ಹೋಗುತ್ತೆ.
ದೇವಾಯ ನಮಃ. ಯಾಮಿ ವೈತಾಂ ಬ್ರಹ್ಮಣ ವೇದಾಂ ಋಷೀಣಾಂ ತಾಮ್ರೇಣ ಆಹಿ ಕೀರ್ತಿಂ ವೃಕ್ಷಾಂ ದದೋ ದೀರ್ಘಮಾಯುಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಶ್ರೀ ಬಸವೇಶನೇ ಮಂಗಲ ಜ್ಯೋತಿ, ಶ್ರೀ ಬಸವೇಶನೇ ಮಂಗಲ ಜ್ಯೋತಿ, ರಾಜಯೋಗಿ ಶಿವ ಕಾಂತಿಯೋ ಶಾಂತಿ, ಶ್ರೀ ಬಸವೇಶ ಶ್ರೀ ಬಸವೇಶನೇ ಮಂಗಲ ಜ್ಯೋತಿ, ಕರುಣೆಯ ಬೀರೆ ಜ್ಞಾನ ವಿಹಾರಿ, ಮಹಿಮೆಯ ತೋರೆ ವಿಶ್ವವಿಹಾರಿ, ರಾಜಯೋಗಿ ಶಿವ ಕಾಂತಿಯೋ ಶಾಂತಿ, ಶ್ರೀ ಬಸವೇಶ ಶ್ರೀ ಬಸವೇಶನೇ ಮಂಗಲ ಜ್ಯೋ ರಾತ್ರಿಯಲೇ ಧರ್ಮದಿ ಪೇಳೆ, ದಿನ ರಾತ್ರಿಯಲೇ ಧರ್ಮ ದಿವಾಸ ದಿವ್ಯ ಪ್ರಕಾಶ, ನಿಮ್ಮಯ ಚರಣಕ್ಕೆ ಕಲ ಜ್ಯೋತಿ, ಶ್ರೀ ಬಸವೇಶನೇ ಶ್ರೀ ಬಸವೇಶನೇ ಶ್ರೀ ಬಸವೇಶನೇ ಮಂಗಲ ಜ್ಯೋತಿ.
ಈ ಪೂಜೆ ಎಲ್ಲ ಆಯಿತು. ನಮ್ಮ ಅಣ್ಣ ಅತ್ತಿಗೆ ಕಡೆಯಿಂದ ಪೂಜೆ ಮಾಡಿಸಿದ್ರು. ಹಾಗೆ ಪಾಲ್ಕಿ ಕೂಡ ಮನೆಗೆ ಬಂತು. ಮನೆಗೆ ಬಂದಾದಮೇಲೆ ಪೂಜೆ ಮುಗಿಸಿ ಎಲ್ಲರದು ಊಟ ಆಯಿತು. ಊಟ ಆಗಿಂದನೇ ಪಾಲ್ಕಿ ಮನೆಯೆಲ್ಲ ಈ ಥರ ಪಾಲ್ಕಿ ಸೇವೆ ಮಾಡ್ತಾರೆ ನೋಡಿರಿ. ಮನೆಯೆಲ್ಲ ಈ ಥರ ಪಾಲ್ ದೇವರು ಬಸವಣ್ಣ ಇದು ಮಾಡ್ತಾ ಹೋಗ್ತೈತಿ. ಇದು ನೋಡಿರಿ, ಇದೆ ನಮ್ಮ ಮಮ್ಮಿ ಮನೆ ನೋಡಿರಿ. ಇದು ನಮ್ಮ ಮಮ್ಮಿ ಮನೆ ನೋಡ್ರಿ. ಇದೆ ಪಾಲ್ಕಿ ನೋಡ್ರಿ, ಒಳಗೆಲ್ಲ ಮನೆಯೊಳಗೆಲ್ಲ ಅಡ್ಡಾಡಿ ಬಂತು, ಈಗ ಹೊರಗಡೆ ಬಂತು. ಹಾಗೆ ಈ ದೇವ್ರದ್ದು ವಿಶೇಷ, ನಾವೇನೋ ಮನಸ್ಸಲ್ಲೇ ಅಂದ್ಕೊಂಡ್ರೂ ಬಸವಣ್ಣ ಈಡೇರಿಸ್ತಾನೆ ಅನ್ನೋ ನಂಬಿಕೆ. ಭಾಳ ಜನ ಎಲ್ಲ ನಡ್ಕೊತಾರೆ ಬಸವಣ್ಣಗೆ. ಪಾಲ್ಕಿ ಮನಸ್ಸಲ್ಲಿ ಮಾಡ್ಕೊಂಡಿದ್ದನ್ನ ದೇವರು ಈಡೇರಿಸ್ತಾನೆ ಅಂಥೇಳಿ ನಂಬಿಕೆಯಿಂದ ದೇವರು ದೇವರಿಗೆ ನಡ್ಕೊತಾರೆ. ತುಂಬ ಚೆನ್ನಾಗೈತಿ ಬಸವಣ್ಣಂದು ಪಾಲ್ಕಿ ನೋಡ್ರಿ, ಎಷ್ಟು ಚೆನ್ನಾಗೈತಿ. ಅವ್ರ ಜೊತೆಗೆ ಒಂದು ಇಪ್ಪತ್ತು ಜನ ಬಂದಿದ್ದರು ಸ್ವಾಮಿಯವರು ಎಲ್ಲರೂ. ಅವ್ರಿಗೆಲ್ಲನೂ ಪ್ರಸಾದ ಊಟ ಮಾಡಿಸಿದ್ವಿ. ಭಜನೆ ಕೂಡ ಮಾಡ್ತಾರೆ. ಬ್ಯುಸಿ ಇದ್ದಲ್ವ, ಹಾಗಾಗಿ ಭಜನೆ ಮಾಡಿರೋ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಪಾಲ್ಕಿ ಸೇವೆ ಎಲ್ಲ ಮಾಡಿದರು. ಹೊರಗಡೆ ಹಾಗೆ ಮನೆ ಮನೆಯವರೆಲ್ಲರೂ ಅಡ್ಡ ಮಲ್ಕೊಂಡಿದ್ರು. ಪಾಲ್ಕಿ ಅವ್ರ ಮೇಲೆ ಕೂಡ ದಾಟಿ ಹೋಗುತ್ತೆ. ನೋಡಿರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you friends, bye.